ಮದುವೆಗೆ ತಯಾರಾಗ್ತಾ ಇರುವಂಥ ಹುಡುಗಿರು, ಮದುವೆಗೆ ರೆಡಿ ಆಗ್ತಾ ಇರೋಂಥ ಹುಡುಗಿರು ಆ ಥರದ ನಿರ್ಧಾರಗಳನ್ನ ತೆಗೆದುಕೊಳ್ಳದೆ ಈ ರೀತಿ ಯೋಚನೆ ಮಾಡಿ ನಿರ್ಧಾರ ತಗೋಬೇಕು. ಓಕೆನಾ? ಯಾವ ರೀತಿ ನಿರ್ಧಾರಗಳು ತಗೋಬೇಕು, ಯಾಕೆ ತಗೋಬೇಕು, ಯಾವಾಗ ತಗೋಬೇಕು, ಯಾರ ಜೊತೆ ತಗೋಬೇಕು? ಸೊ ಈ ವಿಡಿಯೋ ಪೂರ್ತಿ ನೋಡಿ, ಹಾಗೇನೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಓಕೆನಾ? ಪೂರ್ತಿಯಾಗಿ ನೋಡಿ. ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶ್ವೇತಾ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ಇಂಟ್ರೆಸ್ಟಿಂಗ್ ಟಾಪಿಕ್ ಯಾವುದಪ್ಪ ಅಂತ ಹೇಳಿದ್ರೆ, ಸೊ ಈ ಹುಡುಗಿರು ಮದುವೆಗಿನ ಮೊದಲು ಸ್ವಲ್ಪ ಕೆಲವೊಂದು ನಿರ್ಧಾರಗಳನ್ನ ತಗೋಬೇಕಾಗುತ್ತೆ. ಸೊ ನೀವು ತಮ್ಮಲ್ಲಿ ನೋಡಿದ್ದೀರಾ, ಸೊ ತಮ್ಮಲ್ಲಿ ನೋಡಿದಾಗ ಗೊತ್ತಾಗುತ್ತೆ ಏನು ಟಾಪಿಕ್ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿ. ಸೊ ಯಾಕಪ್ಪ ನಾನು ಈ ವಿಚಾರ ಆಯ್ಕೆ ಮಾಡಿಕೊಂಡೆ ಅಂತ ಹೇಳಿದರೆ, ಸೊ ಮದುವೆ ಅನ್ನೋದು ಒಂದು ಒಂದು ಉತ್ತಮವಾದ ಬಂಧನ, ಹೌದಾ? ಮದುವೆ ಅಂದರೆ ಬರೀ ಒಂದು ಗಂಡು ಹೆಣ್ಣು ಮದುವೆ ಆಗೋ ಅಷ್ಟೇ ಸಂಬಂಧಕ್ಕೆ ಮುಗ್ದೋಗಲ್ಲ. ಸೊ ಒಂದು ಅವ್ರ ಫ್ಯಾಮಿಲಿ, ಇವ್ರ ಫ್ಯಾಮಿಲಿ, ಮದುವೆಯ ಮುಂದಿನ ಜೀವನ ತುಂಬ ಬೇರೆ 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 ಥರ ಹೋಗುತ್ತೆ. ಎಕ್ಸ್ಪೆಷಲಿ ಹುಡುಗಿರ್ದು ವಿಚಾರ ಬಗ್ಗೆ ಹೇಳ್ಬೇಕಪ್ಪ ಅಂತ ಹೇಳಿದ್ರೆ, ಮದುವೆಗಿನ ಮೊದಲು ಸ್ವಲ್ಪ ಒಂದು ಒಳ್ಳೆಯ ನಿರ್ಧಾರಗಳನ್ನ ತಗೋಬೇಕಾಗುತ್ತೆ. ಯಾಕಂತ ಹೇಳಿದ್ರೆ, ನಿರ್ಧಾರಗಳು ಒಂದು ಸತಿ ಬೇರೆ ಯಾವ ವಿಚಾರದಲ್ಲೂ ಕೆಲವೊಂದು ಸತಿ ನಿರ್ಧಾರಗಳ ತಗೊಂಡಾಗ ಸೊ ಅದು ತಪ್ಪಾಗ್ಬೋದು, ಅದನ್ನ ಸರಿ ಮಾಡ್ಕೋಬೋದು. ಸೊ ಆದ್ರೆ ಮದುವೆ ಅನ್ನೋ ವಿಚಾರದಲ್ಲಿ ನಾವು ಒಂದು ಒಳ್ಳೆಯ ನಿರ್ಧಾರ ತಗೊಂಡಿಲ್ದಂಗೆ, ಯೋಚನೆ ಮಾಡ್ಲಿಲ್ದಂಗೆ, ಯಾರೋ ಮದುವೆ ಆಗ್ತಾ ಇದ್ದಾರೆ, ಸೊ ನಾವು ಕೂಡ ಮದುವೆ ಆಗೋಣ, ಎಲ್ಲರೂ ಮದುವೆ ಆದ್ಮೇಲೆ ಖುಷಿಯಾಗಿರ್ತಾರೆ, ಬೇರೆ ಯಾರು ನೋಡಿರ್ತಾರಲ್ವ, ಸೊ ನಾವು ಖುಷಿಯಾಗಿರ್ತೀವಿ ಮದುವೆ ಆದ್ಮೇಲೆ ಲೈಫಲ್ಲಿ ಅಂತ ಹೇಳಿ ಆ ಥರದ ನಿರ್ಧಾರಗಳು ಮಾತ್ರ ಹುಡುಗಿರು ತಗೊಳಕ್ ಹೋಗ್ಬಾರ್ದು. ಸೊ ನಾನು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಕೆಲವೊಂದು ಪಾಯಿಂಟ್ಸ್ ಮಾಡ್ಕೊಂಡ್ಬಂದಿದ್ದೀನಿ. ಸೊ ಕೆಲವೊಂದನ್ನ ಯೋಚನೆ ಮಾಡಬೇಕು ಹುಡುಗಿಯರು ಮದುವೆ ಆಗೋಕ್ಕಿಂತ ಮೊದಲು. ಈ ವಿಚಾರಗಳನ್ನ ಮೈಂಡಲ್ಲಿ ಇಟ್ಕೊಂಡು ಅದರ ಬಗ್ಗೆ ಥಿಂಕ್ ಮಾಡಿ ಸೊ ಅವರು ನಿರ್ಧಾರಗಳು ತಗೊಂಡು ಮದುವೆ ಆಗಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಹುಡ್ಗನ್ ಯಾವ ರೀತಿ ಆಯ್ಕೆ ಮಾಡ್ಕೋಬೇಕು, ಹುಡ್ಗನ್ ಫ್ಯಾಮಿಲಿ ಯಾವ ರೀತಿ ಆಯ್ಕೆ ಮಾಡ್ಕೋಬೇಕು, ನಾವು ಮುಂದಿನ ಜೀವನ ಹೇಗಿರ್ತೀವಿ, ಪ್ರತಿಯೊಂದನ್ನು ಸಹ ಯೋಚನೆ ಮಾಡಿ ನಿರ್ಧಾರ ತಗೋಬೇಕು. ಆವಾಗಿನ ಕಾಲದಲ್ಲಿ ಏನಾಗಿತ್ತಪ್ಪ ಅಂತ ಹೇಳಿದ್ರೆ, ಈಗ ಫ್ಯಾಮಿಲಿ ತಗೊಳೋ ನಿರ್ಧಾರ, ತಂದೆ ತಾಯಿ ತಗೊಳೋ ನಿರ್ಧಾರನೇ ಅಂತಿಮ ನಿರ್ಧಾರ ಆಗಿತ್ತು. ಹುಡುಗಿರು ಯಾವುದೇ ರೀತಿ ಭಾವನೆಗಳನ್ನಾಗ್ಲಿ ಏನು ಹೇಳ್ಕೊಳಕ್ಕೆ ಅವಕಾಶ ಇರಲಿಲ್ಲ. ಸೊ ತಂದೆ ತಾಯಿ ಯಾರನ್ನ ಮದುವೆ ಮಾಡ್ಕೊಂಡು ಕೊಡ್ತಾರೋ, ಯಾವ ಸಂಬಂಧ ಒಪ್ಪಿ ಮದುವೆ ಮಾಡ್ಕೊಡ್ತಾರೋ ಅವರು ಮದುವೆ ಮಾಡ್ಕೊಂಡು ನಾವು ಗಂಡನ ಮನೆ ಜೀವನ ಮಾಡಬೇಕಿತ್ತು. ಸೊ ಅಲ್ಲಿ ಏನಾಗ್ತಿತ್ತು ಅಂದ್ರೆ, ಕೆಲವೊಂದ್ಸತಿ ಸಂಬಂಧ ದುಡ್ಡಿನಿಂದ ನೋಡ್ತಿದ್ರು, ಸಂಬಂಧಗಳಿಂದ ನೋಡ್ತಿದ್ರು, ಹುಡುಗ ಚೆನ್ನಾಗಿರೋದ್ರ ನೋಡ್ತಿದ್ರು, ಪ್ರತಿಯೊಂದು ಏನೋ ಅವರಿಗೆ ಇಷ್ಟ ಆದ ಥರ ಯೋಚನೆ ಮಾಡಿ ಮದುವೆ ಮಾಡ್ಕೊಟ್ಬಿಡ್ತಿದ್ರು. ಆದರೆ ನೆಕ್ಸ್ಟ್ ಏನಾಗ್ತಿತ್ತು, ಕೆಲವೊಬ್ರ ಜೀವನ ತುಂಬಾನೇ ಚೆನ್ನಾಗಿರ್ತಿತ್ತು, ಕೆಲವೊಬ್ರು ಹಣೆ ಬರಹ ಚೆನ್ನಾಗಿರಲ್ಲ, ಜೀವನನೇ ಹಾಳಾಗ್ ಹೋಗ್ತಿತ್ತು. ಆದರೆ ಅಲ್ಲಾಗೋದೊಂದು ಏನು ಪ್ರಾಬ್ಲಮ್ ಆಗ್ತಿತ್ತು ಅಂದರೆ, ಸೊ ಹೇಗೇ ಇದ್ರೂ ಜೀವನ ಅವ್ರ ಮದುವೆ ಮಾಡ್ಕೊಟ್ಮೇಲೆ ಹಿರಿಯರೆಲ್ಲ ಸೇರಿ, ಹಿರಿಯರೆಲ್ಲ ಒಪ್ಪಿ, ಹಿರಿಯರು ಎರಡೂ ಸಹ ಫ್ಯಾಮಿಲಿಗಳು ಒಪ್ಪಿ ಮದುವೆ ಮಾಡ್ಕೊಟ್ಟಿದ್ದಾರೆ ಅಂದರೆ, ಈ ಗಂಡನ ಮನೇಲಿ ಹುಡುಗಿರು ಏನೇ ಕಷ್ಟ ಬಂದರು, ಏನೇ ಪ್ರಾಬ್ಲಮ್ಸ್ ಬಂದರು, ಪ್ರಾಬ್ಲಮ್ಸ್ ಕಷ್ಟ ಬಂದರು ಸಾಲ್ವ್ ಮಾಡಿಕೊಂಡು ಅಲ್ಲೇ ಇರಬೇಕಿತ್ತು. ಸೊ ಮತ್ತೆ ಅಲ್ಲಿ ಏನೇ ಪ್ರಾಬ್ಲಮ್ ಆದರೂ ಗಂಡನ ಮನೆಯಿಂದ ಬಿಟ್ಟು ಬರೋಕ್ಕೆ ಚಾನ್ಸ್ ಇಲ್ಲ. ಸೊ ಕೆಲವೊಂದ್ಸತಿ ಕೆಲವೊಬ್ರು ಚೆನ್ನಾಗಿರೋರು ಇದ್ದಾರೆ, ತಂದೆ ತಾಯಿ ನೋಡಿ ಅವರೇ ನಿರ್ಧಾರ, ಇನ್ನು ಕೆಲವೊಬ್ರದ್ದು ತುಂಬಾನೇ ಕಷ್ಟ ಆಗಿದೆ. ಸೊ ಈಗ ನಾನು ಏನು ಹೇಳ್ತೀನಪ್ಪ ಅಂತೇಳಿ, ಕೆಲವೊಂದು ನಿರ್ಧಾರ ತಗೊಂಡ್ಲೇಬೇಕು. ಏಕೆಂದರೆ ಇವಾಗ ಎಲ್ಲ ಪೇರೆಂಟ್ಸ್ಗೂ ಅರ್ಥ ಆಗುತ್ತೆ. ಸೊ ನಮ್ಮ ಮಗಳಿಗೆ ತುಂಬ ಚೆನ್ನಾಗಿ ಸಾಕಿರ್ತಾರಲ್ವ ಎಲ್ಲ ಹೆಣ್ಮಕ್ಳನ್ನಾಗಲಿ ಗಂಡು ಮಕ್ಳನ್ನಾಗಲಿ. ಸೊ ನಮ್ಮ ಮಗಳು ಜೀವನ ಚೆನ್ನಾಗಿರ್ಬೇಕು ಅಂದರೆ, ಅವಳು ಗಂಡನ ಮನೇಲಿ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಅವಳಿಗೆ ಇದೇ ರೀತಿ ಜೀವನ ಬೇಕು ಅಂತ ಕನ್ಸು ಕಾಣೋ ಅಪ್ಪರು ಇರ್ತಾರೆ. ಸೊ ಭಾವನೆಗಳನ್ನ ಕೇಳೋ ಅಂತ ಪೇರೆಂಟ್ಸ್ ಕೂಡ ಇವಾಗ ಹೆಚ್ಚಾಗಿದ್ದಾರೆ, ಅರ್ಥ ಮಾಡ್ಕೊತಾರೆ. ಸೊ ಇನ್ನ ಪರ್ಸ್ನಲ್ ಆಗಿ ಹುಡುಗಿರು ಯಾವ ವಿಚಾರ ಬಗ್ಗೆ ಥಿಂಕ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ನಾನು ಹೇಳ್ದಾಗೆ ಕೆಲವೊಂದು ಹೇಳ್ಕೊತ ಹೋಗ್ತೀನಿ. ಇದು ಮುಖ್ಯ ಅಲ್ಲ, ಹುಡುಗಂಗೆ ಈ ಕ್ವಾಲಿಟಿ ಇರಬೇಕು ಅಂತ ಹೇಳಿ ಆಯ್ಕೆ ಮಾಡಿಕೊಂಡು ಇವನ್ನೆಲ್ಲ ಯೋಚನೆ ಮಾಡಿ ನಿರ್ಧಾರ ತಗೋಬೇಕಾಗುತ್ತೆ. ಫಸ್ಟು ಏನಂದ್ರೆ, ನಾವು ಹುಡುಗಿರು ನೋಡ್ಬೇಕಾಗಿರೋದು ಬ್ಯೂಟಿ, ಓಕೆನಾ? ಮೊದಲನೇದಾಗಿ ನಾವು ಒಬ್ಬ ಹುಡುಗ ಚೆನ್ನಾಗಿದ್ದಾನೆ, ಬ್ಯೂಟಿ ತುಂಬ ಕ್ಯೂಟ್ ಆಗಿದ್ದಾನೆ, ನೋಡಕ್ ತುಂಬ ಲುಕ್ ಇದ್ದಾನೆ, ಹ್ಯಾಂಡ್ಸಮ್ ಆಗಿದ್ದಾನೆ, ಜಿಮ್ ಬಾಡಿ ಇದ್ದಾನೆ, ಹಾಗೆ ಕೆಲವರಲ್ಲಿ ನಮ್ಮದೇ ಆದಂತಹ ಒಂದು ಕಲ್ಪನಾ ಲೋಕದಲ್ಲಿ ಮದುವೆ ಅಂದ ತಕ್ಷಣ ನಮ್ಮದೇ ಆದಂತಹ ಕಲ್ಪನಾ ಲೋಕದಲ್ಲಿ ನಾವಿರ್ತೀವಿ. ಸೊ ಅಲ್ವಾ, ನಾವ್ ಹೀಗೆ ಮಾಡ್ಬೇಕು, ಎಲ್ರಿಗೂ ಒಂದೊಂದು ಕನ್ಸು ಇದ್ದೇ ಇರುತ್ತೆ, ಹುಡುಗಿರಿಗಾಗ್ಲಿ ಹುಡುಗರಿಗಾಗ್ಲಿ. ನಾವು ಮದ್ವೆ ಇದೇ ತರ ಹುಡುಗಿ ಆಗ್ಬೇಕು, ಇದೇ ತರ ಹುಡ್ಗನ್ ಆಗ್ಬೇಕು, ಇದೇ ತರ ಲೈಫ್ ಮಾಡ್ಬೇಕು ಅಂತ ಪ್ರತಿಯೊಬ್ಬ ಒಂದು ಹುಡುಗ ಹುಡುಗಿಲಿ ಇರುತ್ತೆ. ಸೊ ಎಕ್ಸ್ಪೆಷಲಿ ನಾನು ಹೇಳೋ ಪ್ರಕಾರ ಹುಡುಗಿರ್ ಜಾಸ್ತಿನೇ ಇರುತ್ತೆ ಅಲ್ವಾ? ಆಗಿದ್ದಾಗ ಹುಡುಗಿರು ಯಾವಾಗ್ಲೂ ನನ್ನ ಪ್ರಕಾರ ಹೇಳ್ಬೇಕು ಅಂದ್ರೆ ಬ್ಯೂಟಿ ಬಗ್ಗೆ ಹೆಚ್ಚಾಗಿ ನೀವು ಇಂಟ್ರೆಸ್ಟ್ ತೋರಿಸ್ಬೇಡಿ. ಯಾಕೆ ಅಂತ ಹೇಳಿದ್ರೆ, ಒಂದು ಬ್ಯೂಟಿ ಅನ್ನೋದು ಒಬ್ಬ ಮನುಷ್ಯನಿಗೆ ಸ್ವಲ್ಪ ದಿನ ಇರ್ಬೋದು, ಒಂದು ಏಜ್ವರೆಗೂ ಇರ್ಬೋದು. ಸೊ ಅದು ಬರ್ತಾ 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 ಅದೇ ಬ್ಯೂಟಿ ಇರಲ್ಲ. ಆಮೇಲೆ ಬ್ಯೂಟಿಗೆ ತಕ್ಕಂಗೆ ನೀವು ಗುಣನೂ ನೋಡ್ಬೇಕಾಗುತ್ತೆ. ಸೊ ಇನ್ನು ಅವರು ನೀವು ಇಷ್ಟಪಟ್ಟಂಗೆ ತುಂಬಾನೇ ಬ್ಯೂಟಿ ಆಗಿದ್ದು, ಅವರು ಬ್ಯೂಟಿಗಿನ ಸ್ವಲ್ಪ ಬ್ಯೂಟಿ ನಿಮ್ಮಲ್ಲಿ ಕಮ್ಮಿ ಇತ್ತು ಅಂದ್ರೆ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿರುತ್ತೆ, ಓಕೆನಾ? ಆದ್ರೆ ಬರ್ತಾ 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 ಸೊ ಅವರಿಗೇನೆ ನಿಮ್ಮ ಬ್ಯೂಟಿ, ನಾನ್ ಚೆನ್ನಾಗಿದ್ದೀನಿ, ಸೊ ನನ್ನ ಹೆಂಡತಿ ಹೀಗಿದ್ದಾಳಲ್ಲ, ಬೇರೆ ಥರ ಥಿಂಕ್ ಮಾಡಿ ಸೊ ಸಮಸ್ಯೆಗಳಾಗೋ ಸಾಧ್ಯತೆಗಳು ಜಾಸ್ತಿ ಇದೆ. ಆದಷ್ಟು ನಿಮ್ಮ ಬ್ಯೂಟಿಗೆ, ಓಕೆನಾ, ನಿಮ್ಮ ಬ್ಯೂಟಿಗೆ ಮ್ಯಾಚ್ ಆಗೋ ಥರ ಹುಡುಗನ್ನ ನೋಡ್ಕೊಳ್ಳಿ, ಓಕೆನಾ? ಅತಿ ಬ್ಯೂಟಿ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಇನ್ನೊಂದೇನೆಂದರೆ ಹೊಂದಾಣಿಕೆ. ಫಸ್ಟ್ ಇವಾಗ ಅವಾಗ ಹೇಳ್ತಿದ್ರು ಮದುವೆ ಆಗೋವರೆಗೂ ಹುಡ್ಗನ್ನ ಮಾತಾಡ್ಸಂಗಿಲ್ಲ ಅಂತ ಹೇಳಿ. ಸೊ ಈಗ ಆಗಿಲ್ಲ, ಇವಾಗ ಅವ್ರ ಹತ್ರ ಮಾತಾಡ್ಕೋಬೋದು, ಔಟಿಂಗು ಡೇಟಿಂಗು ಸೊ ಎಲ್ಲ ಮಾಡ್ತಾರೆ ಬಿಡಿ. ನಾನು ಹೇಳೋದೇನು ಹೊಂದಾಣಿಕೆ. ಸೊ ನೋಡಿ, ಆ ಹುಡುಗನಿಗೂ ನಿಮಗೂ ಹೊಂದಾಣಿಕೆ ಆಗುತ್ತಾ? ಮಾತಿನಲ್ಲಿ ಹೊಂದಾಣಿಕೆ ಆಗುತ್ತಾ? ಬಿಹೇವಿಯರಲ್ಲಿ ಹೊಂದಾಣಿಕೆ ಆಗುತ್ತಾ? ಸೊ ಅವರು ನಿಮ್ಮ ಭಾವನೆಗಳನ್ನ ಹಂಚ್ಕೋತಾರ? ನಿಮ್ಗೆ ರೆಸ್ಪೆಕ್ಟ್ ಕೊಡ್ತಾರ? ಏನು ನಮ್ಮ ಇವರನ್ನ ಮದುವೆ ಆದ್ರೆ ನಾವು ಫ್ಯೂಚರಲ್ಲಿ ಚೆನ್ನಾಗಿರ್ತೀವಿ ಅಂತ ಅನ್ಸುತ್ತಾ? ಅದನ್ನು ನೀವು ಹೊಂದಾಣಿಕೆ ಆಗುತ್ತಾ? ಸೊ ಫ್ಯಾಮಿಲಿ ಹೊಂದಾಣಿಕೆ ಆಗುತ್ತಾ? ಫೈನಾನ್ಷಿಯಲ್ ಆಗಿ ಅವರು ನಮಗೆ ಸೆಟ್ ಆಗ್ತಾರಾ? ಸೊ ಈ ರೀತಿನೂ ಸಹ ಹೊಂದಾಣಿಕೆ ಆಗುತ್ತಾ ನನ್ನ ಅವನಲ್ಲಿ ಅಂತ ಯೋಚನೆ ಮಾಡ್ಬೇಕಾಗುತ್ತೆ. ಮೊದಲನೇದಾಗಿ ಹುಡುಗಿರು ಒಂದು ಫೈನಾನ್ಸ್ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಮೊದಲು ಸ್ವಲ್ಪ ಹೊಂದಾಣಿಕೆ ಆಗುತ್ತಾ? ದುಡ್ಡು ಇವತ್ತಿರ್ಬೋದು, ನಾಳೆ ಮದುವೆ ಆದ್ಮೇಲೆ ಹೋಗ್ಬೋದು. ಸೊ ಸ್ವಲ್ಪ ಹಣಕ್ಕೆ ಪ್ರಾಧಾನ್ಯತೆ ಕಡಿಮೆ ಕೊಟ್ಟು ಸ್ವಲ್ಪ ಹೊಂದಾಣಿಕೆ ಆಗ್ತೀವ ನಾವಿಬ್ರು, ಆ ಹುಡ್ಗನ್ ಮದುವೆ ಆದ್ರೆ ನಂಗೆ ಹೊಂದ್ಕೊಂಡು ಹೋಗ್ತಾನ? ಸೊ ಈ ವಿಚಾರ ಬಗ್ಗೆನೂ ಥಿಂಕ್ ಮಾಡ್ಬೇಕಾಗುತ್ತೆ. ಎಮೋಷ್ನಲ್ ಅಂದ್ರೆ ನಾವೇನಾದ್ರೂ ಒಂದು ಎಮೋಷ್ನಲ್, ನನ್ನ ಎಮೋಷ್ನಲ್ಸ್ ಆ ಹುಡ್ಗ ಅರ್ಥ ಮಾಡ್ಕೋತಾನ? ನಾನೇನಾದ್ರೂ ಹೇಳ್ಬೇಕು ಅಂತ ಇದ್ದಾಗ ಅವನು ಸಮಾಧಾನವಾಗಿ ಕೇಳ್ತಾನ? ಮುಂದೂ ಕೂಡ ಹೀಗೆ ಇರ್ತಾನ? ಸೊ ಅವನು ನಮ್ಮ ಎಮೋಷ್ನಲ್ ಅವನಿಗೆ ಅರ್ಥ ಆಗುತ್ತೆ. ಸೊ ಅದನ್ನು ಯೋಚನೆ ಮಾಡ್ಬೇಕಾಗುತ್ತೆ. ಮುಕ್ತವಾಗಿ ಮಾತಾಡ್ಬೇಕು. ನಾನು ಏನು ಹೇಳತ್ತೀನಪ್ಪ ಅಂತ ಹೇಳಿದ್ರೆ, ಮುಕ್ತವಾಗಿ ಇವಾಗ ಹುಡುಗನ ಹತ್ರ ಮಾತಾಡಿನೇ ಮದ್ವೆಗೆ ನಿರ್ಧಾರ ತಗೋಬೇಕು. ಯಾಕೆ ಅಂತ ಹೇಳಿದ್ರೆ, ಇವಾಗ ಎಷ್ಟೋ ಸಂಸಾರಗಳು ಹಾಳಾಗಿರೋದೇ ಈ ನಿರ್ಧಾರಗಳನ್ನ, ಸರಿಯಾದ ನಿರ್ಧಾರಗಳನ್ನ ತಗೊಳ್ಳದೆ ಮದುವೆ ಆದ್ಮೇಲೆ ಸಂಸಾರಗಳು ಹಾಳಾಗಿರೋದು, ಜಗಳ ಸ್ಟಾರ್ಟ್ ಆಗಿರೋದು ತುಂಬಾನೇ ಉದಾಹರಣೆಗಳಿವೆ. ಅದಕ್ಕೇನೆ ಹೇಳ್ತಾ ಇದೀನಿ. ಸೊ ಆ ರೀತಿನೂ ಸಹ ಯೋಚನೆ ಮಾಡ್ಬೇಕಾಗುತ್ತೆ. ನಿಮ್ಮ ಫೀಲಿಂಗ್ಸ್ ಕೂಡ ಅವನು ಅರ್ಥ ಮಾಡ್ಕೋಬೇಕು. ಕೆಲವೊಂದು ಟೈಮು ಯಾಕಪ್ಪ ಹೇಳ್ತೀನಿ ಅಂತ ಹೇಳಿದ್ರೆ, ಇವನ್ನೆಲ್ಲ ಫೀಲಿಂಗ್ಸ್ ಅರ್ಥ ಮಾಡ್ಕೋಬೇಕು, ನಿಮ್ಮ ಫ್ಯಾಮಿಲಿ ಬಗ್ಗೆ ಅರ್ಥ ಮಾಡ್ಕೋಬೇಕು, ಫೈನಾನ್ಸ್ ಬಗ್ಗೆ ಅರ್ಥ, ಇವನ್ನೆಲ್ಲ ಯಾಕೆ ಹೇಳ್ತೀನಿ ಅಂದ್ರೆ, ಒಂದು ಹುಡುಗಿ ಹುಡ್ಗಂಗ್ ಹಂಗಾಗಲ್ಲ. ಸೊ ಅವರು ಮದ್ವೆ ಆದ್ರೂ ಕೂಡ ಅವ್ರ ಮನೇಲಿ ಇರುತ್ತೆ, ಅವ್ರಿಗೆ ಆದ ಅವ್ರ ಮನೇಲಿ ಸ್ವಾತಂತ್ರ್ಯ ಇರುತ್ತೆ, ಅವ್ರಿಗೆ ಫ್ರೀಡಮ್ ಇರುತ್ತೆ, ಯಾವುದೇ ಅಂಜಿಕೆ ಇರಲ್ಲ. ಸೊ ಆದ್ರೆ ನೆಕ್ಸ್ಟ್ ಇನ್ನು ಮದ್ವೆ ಆದ್ಮೇಲೆ ಹುಡುಗಿರು ಈ ಮನೆಯಿಂದ ಆ ಮನೆಗೆ ಹೋಗ್ಬೇಕಲ್ವಾ? ಸ್ವಲ್ಪ ಹೋಗಿ ಅಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಜೀವನ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಸೊ ಅಲ್ಲಿ ಹೊಂದಾಣಿಕೆಯಾಗಿ ಖುಷಿಯಾಗಿ ಜೀವನ ಮಾಡ್ಕೊಂಡು ಹೋಗ್ಬೇಕು, ನನ್ನ ಸಂಸಾರ ಚೆನ್ನಾಗಿರ್ಬೇಕು, ನನ್ನ ಫ್ಯೂಚರ್ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಕೆಲವೊಂದು ನಿರ್ಧಾರಗಳನ್ನ ತಗೊಂಡ್ಲೇಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ತುಂಬಾನೇ ಕಷ್ಟ ಆಗುತ್ತೆ. ಇನ್ನು ಹಣದ ವಿಚಾರಕ್ಕೆ ಬಂದ್ರೆ, ತುಂಬಾನೇ ಶ್ರೀಮಂತರು ನಾವು ಆಗಿರ್ಬೇಕು, ಲಕ್ಸುರಿ ಲೈಫ್ ಮಾಡಬೇಕು, ಆಗ ನನ್ನ ಮದುವೆ ಆದರೆ ಕೋಟ್ಯಾಧೀಶ್ವರನೇ ಆಗಬೇಕು, ಕೆಲವೊಬ್ರು ಹುಡುಗಿರಲ್ಲಿ ಕನಸಿರುತ್ತೆ. ಸೊ ದಯವಿಟ್ಟು ನಾನು ಹೇಳ್ತೀನಿ, ಹಣಕ್ಕೆ ಕಟ್ಟುಬಿದ್ದು ಮದುವೆ ಆಗಕ್ಕೆ ಹೋಗ್ಬೇಡಿ, ಓಕೆನಾ? ಹಣ ಗುಣ ಒಂದೇ ಹತ್ರ ಇರೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಹೇಳ್ತೀನಪ್ಪ ಅಂತ ಹೇಳಿದ್ರೆ, ಸೊ ಹಣ ಇದ್ದರೆ ಏನಾದರೂ ಮಾಡಿಸ್ಬಿಡುತ್ತೆ ಮನುಷ್ಯನ. ಒಂದು ಬ್ಯಾಡ್ ಹ್ಯಾಬಿಟ್ಸಿಗಾಗಿರ್ಬೋದು, ಯಾವುದಕ್ಕಾದ್ರೂ ತಪ್ಪು ದಾರಿ ತುಳಿಯೋದಕ್ಕೆ ನನ್ನ ಪ್ರಕಾರ ಹೇಳ್ಬೇಕು ಅಂದರೆ ಒಂದು ಲಿಮಿಟೆಡ್ ಹಣ ಇರಬೇಕು. ನಮ್ಮ ಅಗತ್ಯಕ್ಕಿಂತ ಹೆಚ್ಚಾಗಿ ಹಣ ಇತ್ತು ಅಂತ ಹೇಳಿದ್ರೆ ಸೊ ಅದರಿಂದ ಅಪಾಯಗಳು ಜಾಸ್ತಿ ಅಂತ ನಾನು ಹೇಳ್ತೀನಿ. ಸೊ ದುಡ್ಡು ಯಾರನ್ನು ಹೆಂಗಾದ್ರೂ ಆಟ ಆಡಿಸ್ಬಿಡುತ್ತೆ. ಸೊ ತುಂಬಾನೇ ಶ್ರೀಮಂತರು, ಕೋಟ್ಯಾಧೀಶರು ಜೀವನ ಮಾಡಬೇಕು ಅಂತ ಆಸೆ ಪಡಬೇಡಿ. ಆಸೆ ಪಡೋದೇನು ತಪ್ಪನ್ನಲ್ಲ, ಆ ಅದೃಷ್ಟ ಇದ್ರೆ ಆಗಿ ಆಯ್ತಾ. ಅದರಲ್ಲಿ ಸ್ವಲ್ಪ ಆದಮೇಲೆ ಕೆಲವೊಂದು ಪ್ರಾಬ್ಲಮ್ ಸಾಲ್ವ್ ಮಾಡೋರು ನೋಡಿದ್ದೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಇನ್ನು ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಫ್ಯಾಮಿಲಿಗೆ ಕಟ್ಟಿಬಿದ್ದು, ಬೇರೆ ಯಾರ್ದೋ ಮಾತಿಗೆ ಕಟ್ಟಿಬಿದ್ದು, ಬೇರೆ ಯಾರ್ದೋ ನಿರ್ಧಾರಗಳನ್ನ ಕೇಳಿ ನೀವು ಮಾತ್ರ ಮದುವೆ ಆಗಕ್ಕೆ ಹೋಗ್ಬೇಡಿ. ಸೊ ಮದುವೆ ಅನ್ನೋದು ನಿಮ್ಮ ಸ್ವಂತ ನಿರ್ಧಾರ, ಓಕೆನಾ? ಸೊ ನಾನು ಈ ಹುಡುಗನ್ನ ಮದುವೆ ಆಗ್ಲಿಲ್ಲ ಅಂದ್ರೆ ನಮ್ಮ ತಾಯಿ ಬೇಜಾರಾಗ್ಬೋದು, ತಾಯಿ ಕಡೆ ರಿಲೇಷನ್ ಯಾವುದೋ ಹುಡುಗ ಇರ್ಬೋದು, ಇನ್ನು ತಂದೆ ಕಡೆ ರಿಲೇಷನ್, ಓ ನಾನು ಈ ಹುಡುಗನ್ನ ಮದುವೆ ಆಗ್ಲಿಲ್ಲ ಅಂದ್ರೆ ಇವರಿಗೆ ನಮ್ಮ ತಂದೆಗೆ ಬೇಜಾರಾಗ್ಬೋದು, ನಮ್ಮ ಅಣ್ಣ ತಮ್ಮರಿಗೆ ಬೇಜಾರಾಗ್ಬೋದು. ಸೊ ನಮ್ಮ ಫ್ಯಾಮಿಲಿ ಫೈನಾನ್ಸ್ ಸ್ವಲ್ಪ ಕಡಿಮೆ ಇದೆ, ಹೇಗೋ ಯಾವುದೋ ಒಬ್ಬ ಹುಡುಗನ್ನ ಮದುವೆ ಆಗಿ ಹೋಗ್ಬಿಡೋಣ, ಸೊ ಇವರಿಗೆ ಭಾರವಾಗಿರೋದು ಬೇಡ ತವ್ರ ಮನೆಗೆ ಅಂತ ಹೇಳಿ ಯೋಚನೆ ಮಾಡಿ ಆ ಥರದ ನಿರ್ಧಾರ ತಗೋಬೇಡಿ, ಓಕೆನಾ? ನಿರ್ಧಾರ ಒಂದೇ ಸತಿ ತಗೋಬೇಕು. ಯಾಕಪ್ಪ ಅಂತ ಹೇಳಿದ್ರೆ, ಇಲ್ಲಿ ನಿಮ್ಮ ತವ್ರ ಮನೇಲಿ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇದ್ರೂ ಅದಕ್ಕೆ ಒಂದು ಸೊಲ್ಯೂಷನ್ ಇರುತ್ತೆ. ಮದ್ವೆಗಿನ ಮುಂಚೆ ತಗೊಂಡ ನಿರ್ಧಾರಗಳಿಗೆ ಒಂದು ಸೊಲ್ಯೂಷನ್ ಇರುತ್ತೆ ಪ್ರಾಬ್ಲಮ್ಗೆ. ಸೊ ಆದ್ರೆ ಮದ್ವೆ ಆದ್ಮೇಲೆ ನಾವು ಯಾವುದೇ ರೀತಿ ಪ್ರಾಬ್ಲಮ್ ಬಂದ್ರೂ ಅದಕ್ಕೆ ಸೊಲ್ಯೂಷನ್ ಇರುತ್ತೆ, ಇರಲ್ಲ ಅಂತ ನಾನು ಹೇಳ್ತಾ ಇಲ್ಲ. ತುಂಬಾ ಕಷ್ಟ ಆಗುತ್ತೆ. ಆ ಮದ್ವೆಯನ್ನ ಬಂಧನದಿಂದ ಹೊರಗೆ ಬಂದಂತ ನಿರ್ಧಾರ ತಗೊಳಕ್ ಸಾಧ್ಯ ಇಲ್ಲ. ನಾವ್ ಏನೇ ನಿರ್ಧಾರ ತಗೊಂಡ್ರು ಆ ಕಾಂಪೌಂಡ್ ಒಳಗೆ ನಿರ್ಧಾರ ತಗೊಂಡು ಅದನ್ನ ಕಷ್ಟ ಆದ್ರೂ ಪರವಾಗಿಲ್ಲ, ಸುಖ ಆದ್ರೂ ಪರವಾಗಿಲ್ಲ, ಏನೇ ಪ್ರಾಬ್ಲಮ್ಸ್ ಬಂದ್ರು ಅಲ್ಲೇ ಸಾಲ್ವ್ ಮಾಡ್ಕೊಂಡು ಅಲ್ಲೇ ಇರ್ಬೇಕಾಗುತ್ತೆ. ಸೊ ಅದಕ್ಕೆ ಹುಡುಗಿರ್ಗೆ ನಾನು ಎಸ್ಪೆಷಲಿ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಯಾರ ಮಾತಿಗೂ ಕಟ್ಟಿಬಿದ್ದು ನಿರ್ಧಾರಗಳು ತಗೊಳಕ್ ಹೋಗ್ಬೇಡಿ. ನಿಮ್ದೇ ಆದಂತಹ ಒಂದು ಯೋಚನೆ ಮಾಡಿ, ಇದು ತಪ್ಪು ಸರಿ. ಒಂದು ಮದ್ವೆ ಆಗೋಕೆ ತಯಾರಾಗಿದ್ದೀರಿ ಅಂದ್ರೆ ನಿಮ್ಗೆ ಆದ ಒಂದು ಏಜ್ಗೆ ಮದ್ವೆ ಮಾಡ್ತಾರೆ ಅಲ್ವಾ? ಸೊ ನಿಮ್ಗೆ ಏಜಿಗೆ ತಕ್ಕಂಗೆ ನಿಮ್ಮಲ್ಲಿ ಯೋಚನಾ ಶಕ್ತಿ ಕೂಡ ಇರುತ್ತೆ. ಕುತ್ಕೊಳ್ಳಿ, ಕುತ್ಕೊಂಡು ಯೋಚನೆ ಮಾಡಿ ಮದ್ವೆ ಆಗಿ, ಓಕೆನಾ? ಇನ್ನ ಏನ್ ಹೇಳ್ಬೇಕು ಅಂತ ಹೇಳಿದ್ರೆ, ಸೊ ಈಗ ಲವ್ ಮ್ಯಾರೇಜ್ ಆಗೋದು ಜಾಸ್ತಿ ಇದೆ ಅಲ್ವಾ? ಸೊ ಹುಡುಗ ಏನೋ ತಂದೆ ತಾಯಿ, ನಾವು ಲವ್ ಮಾಡಿ ಮದುವೆ ಆಗ್ತೀವಿ ಅಂತ ಅಂದ್ರೂ ತಂದೆ ತಾಯಿ ಹತ್ರ ವಿಚಾರಿಸಿ ನೀವು ಹುಡುಗ ಹೇಗಿದ್ದಾನೆ ಕೇಳಿ ಅಂತ ನಾನು ಆಗ ಹೇಳ್ತಾ ಇಲ್ಲ. ಸೊ ಆದಷ್ಟು ಲವ್ ಮ್ಯಾರೇಜ್ಗಳನ್ನ ಅವಾಯ್ಡ್ ಮಾಡಿ. ಯಾಕಪ್ಪ ಹೇಳ್ತೀನಿ ಅಂದರೆ, ಮದುವೆಗಿನ ಚೆನ್ನಾಗಿರುತ್ತೆ ಲವ್ ಮ್ಯಾರೇಜ್ ಆಗೋದು. ಸೊ ಅದನ್ನು ಕೂಡ ಒಂದಿನ ಟಾಪಿಕ್ ಮಾಡ್ತೀನಿ, ಯಾಕಪ್ಪ ಅರೇಂಜ್ ಮ್ಯಾರೇಜಿಂದ ಏನು ಪ್ರಾಬ್ಲಮ್ ಆಗುತ್ತೆ, ಲವ್ ಮ್ಯಾರೇಜ್ ಮಾಡಿಕೊಂಡು ಅವ್ರಿಗೆ ಅವರೇ ಲೈಫ್ ಲೀಡ್ ಮಾಡೋದು ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಅದನ್ನು ಕೂಡ ಖಂಡಿತವಾಗಿ ಒಂದು ಕಂಟೆಂಟ್ ಮಾಡಿ ವಿಡಿಯೋ ಮಾಡ್ತೀನಿ. ಸೊ ಇಷ್ಟರಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ, ಕೆಲವೊಬ್ರು ಟೈಮ್ ಪಾಸ್ ಲವ್ ಮಾಡೋರು ಇರ್ತಾರೆ, ನಿಮ್ಮ ಭಾವನೆಗಳ ಜೊತೆ ಆಟ ಆಡೋರು ಇರ್ತಾರೆ. ಅದಕ್ಕೆ ಹೇಳ್ತೀವಿ, ನೀವು ಮದುವೆ ಆಗೋ ಆತ್ರದಲ್ಲಿ ಯಾರೋ ನಿಮಗೆ ಪ್ರಪೋಸ್ ಮಾಡ್ತಾರೆ, ಯಾರೋ ನಿಮ್ಮ ಹತ್ರ ಪ್ರೀತಿ ನಾಟಕ ಮಾಡ್ತಾರೆ ಅಂತ ಹೇಳಿ ಬಂದಾಗ ದಯವಿಟ್ಟು ದಯವಿಟ್ಟು ಸೊ ಅದಕ್ಕೆ ನೀವು ಮಾರು ಹೋಗದೆ ಸೊ ಆದಷ್ಟು ನೀವು ಯೋಚನೆ ಮಾಡಿ, ಓಕೆನಾ? ಜೀವನ ಹುಡುಗಿರ್ಗೆ ಏನಾಗುತ್ತೆ ಅಂದ್ರೆ, ಶುರುವಾಗೋದು ಸಹ ಮದುವೆಲಿ ಕೆಲವೊಬ್ಬರ ಲೈಫಲ್ಲಿ, ಅಂತ್ಯ ಆಗೋದು ಕೂಡ ಲೈಫಲ್ಲಿ. ಒಂದು ಒಳ್ಳೆಯ ಜೋಡಿ ಸಿಗೋದು ಅಂತ ಹೇಳಿದ್ರೆ ಚಪ್ಪಲಿಲಿ ಅಂತ ಹೇಳ್ತಾರೆ. ಯಾಕೆಂದ್ರೆ ಅದು ಒಂದು ಒಳ್ಳೆ ಸೈಜಲ್ಲೇ ಇರುತ್ತೆ, ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ, ಇನ್ನು ಯಾವ್ದ್ರಲ್ಲೂ ಸಿಗಲ್ಲ ಅಂತ ತಮಾಷೆ ಕಾಮಿಡಿ ಎಲ್ಲ ನೋಡಿದ್ದೆ. ಇನ್ನೊಂದೇನು ಯಾಕೆ ಹೇಳ್ತೀನಿ ಅಂದ್ರೆ, ನಾವು ಯಾವುದೇ ಆಗಿರ್ಲಿ ತಗೊಳ್ಳಿ ಲೈಫಲ್ಲಿ, ಒಂದು ಹಣ್ಣನ್ನು ತಗೊಂಡು ನಾವು ಲೈಫಲ್ಲಿ ಎಲ್ಲದಕ್ಕೂ ಒಂದು ಒಳ್ಳೆ ನಿರ್ಧಾರ ತಗೊಂತೀವಿ ತಾನೆ. ಮದ್ವೆಲಿ ಯಾಕೆ ತಗೋಬಾರ್ದು? ಅದು ಎಸ್ಪೆಷಲಿ ಹುಡುಗಿರು ಯಾಕೆ ತಗೋಬಾರ್ದು? ನಾವು ಒಂದು ತರಕಾರಿ ತಗೊಳಕ್ ಹೋದ್ರು ಫ್ರೆಶ್ ಆಗಿದೆನಾ ತರಕಾರಿ ಅಂತ ನೋಡಿ ತಗೋತೀವಿ. ಒಂದು ಗಿರಣಿ ಸಾಮಾನು ತಗೊಳಕ್ ಹೋದ್ರು ಅದು ಚೆನ್ನಾಗಿದೆನಾ, ಹುಳು ಆಗಿದೆನಾ ಏನು ಅಂತ ಯೋಚನೆ ಮಾಡ್ತೀವಿ. ಒಂದು ಹಣ್ಣು ತಗೊಳಕ್ ಹೋದ್ರು ಹಣ್ಣು ಫ್ರೆಶ್ ಆಗಿದೆನಾ, ಟೇಸ್ಟ್ ಆಗಿದೆ, ಪ್ರತಿಯೊಂದು ನಾವು ಏನು ಒಂದು ಬಟ್ಟೆಯಿಂದ ಹಿಡಿದು ನಾವು ಎಲ್ಲಾನು ನಾವು ನಿರ್ಧಾರ ತಗೋತೀವಿ, ಚೆನ್ನಾಗೇ ಇರಬೇಕು ಅಂತ ಯೋಚನೆ ಮಾಡ್ತೀವಿ. ಆದ್ರೆ ಈ ಮದ್ವೆನ ವಿಚಾರದಲ್ಲಿ ಯಾಕೆ ಆ ಥರದ ನಿರ್ಧಾರ ತಗೋಬೇಕಲ್ವಾ? ಸೊ ತಗೋಬೇಕು, ನಿರ್ಧಾರ ತಗೊಂಡ್ಲೇಬೇಕು. ಇವಾಗಿನ ಸಿಚುವೇಶನ್ ಅಲ್ಲಿ ಪ್ರತಿಯೊಬ್ರು ಮಹಿಳೆಯರು ಎಜುಕೇಟೆಡ್ ಆಗಿದ್ದೀರಲ್ವಾ? ಸೊ ನಿಮ್ಮ ಎಜುಕೇಟೆಡ್ಗೆ ತಕ್ಕಾಗೆ, ಹಾಗಂತ ನಾನು ಎಜುಕೇಟೆಡ್ ಆಗಿದ್ದೀನಿ, ನಾ ಆಗಿದ್ದೀನಿ, ಹೀಗಿದ್ದೀನಿ ಅಂತ ಎಜುಕೇಟೆಡ್ ಒಂದ್ ಕಡೆ ಇಟ್ಟುಬಿಡಿ. ಸೊ ಪರ್ಸನಲ್ ಲೈಫ್ ಅಂತ ಬಂದಾಗ ಆದಷ್ಟು ಯೋಚನೆ ಮಾಡಿ ನಿರ್ಧಾರಗಳನ್ನ ತಗೊಳ್ಳಿ ಅಂತ ನಾನು ಹೇಳ್ತಿದ್ದೀನಿ. ಯಾಕೆಂದ್ರೆ ತುಂಬಾ ಮುಂದೆ ಪ್ರಾಬ್ಲಮ್ ಆಗೋದು ತುಂಬಾ ಆಗುತ್ತೆ. ಈ ನೀವು ಮದ್ವೆಗಿನ ಮುಂಚೆ ತಗೊಳ್ಳೋ ನಿರ್ಧಾರನೇ ಅಂತಿಮ ನಿರ್ಧಾರ ಆಗಿರುತ್ತೆ ನಿಮ್ಗೆ. ಸೊ ಹಾಗಾಗಿ ನಿರ್ಧಾರಗಳನ್ನ ನೋಡಿ ನಿರ್ಧಾರ ತಗೊಳ್ಳಿ. ಸೊ ಮದ್ವೆ ಆದ್ಮೇಲೆ ನಿಮ್ದೇ ಒಂದು ಫ್ಯಾಮಿಲಿ, ಮಕ್ಕಳು, ಸಂಸಾರ, ವರ್ಕ್ ಟೆನ್ಷನ್ನು, ಗಂಡನ ಟೆನ್ಷನ್, ಪ್ರತಿಯೊಂದಕ್ಕೂ ನೀವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಲೇಬೇಕು. ಹೋಗ್ಲೇಬೇಕು ಅಂದ್ರೆ ಹೋಗ್ಲೇಬೇಕು. ಅದರಿಂದ ಹೊರಗ್ ಬರ್ತೀನಪ್ಪ ಅಂದ್ರೆ ಸಾಧ್ಯ ಇಲ್ಲ. ನೀವು ಬಂಡತನ ಮಾಡಿ ಹೊರಗ್ ಬಂದ್ರೆ ಬದುಕೋದು ಸ್ವಲ್ಪ ಕಷ್ಟ.
ಅದಕ್ಕೂ ಮೀರಿ ತುಂಬ ಕಷ್ಟ ಆಗಿ ಹೊರಗೆ ಬಂದು ಅವ್ರದ್ದೇ ಆದಂಥ ಲೈಫ್ ಲೀಡ್ ಮಾಡೋ ಜನ ಇದ್ದಾರೆ. ಆದರೆ ಅಲ್ಲಿ ಆ ಜೀವನ ಮಾಡ್ತಾ ಇರೋರ್ ಕಷ್ಟ ಅವ್ರಿಗೆ ಗೊತ್ತು. ಮದುವೆ ಆಗಿ ಆ ಕಷ್ಟದಿಂದ ಹೊರಗೆ ಬಂದು ಜೀವನ ಮಾಡ್ತಿದಾರಲ್ಲ, ಅವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ನಾನು ಎಸ್ಪೆಷಲಿ ಹುಡುಗರಿಗೆ ಯಾಕೆ ಹೇಳ್ತೀನಿ ಅಂದರೆ, ಸೊ ಏನೇ ಪ್ರಾಬ್ಲಮ್ ಆದರೂ ಫ್ಯಾಮಿಲಿಲಿ, ಗಂಡ ಹೆಂಡತಿ ನಡುವೆ ಫ್ಯಾಮಿಲಿಲಿ ಪ್ರಾಬ್ಲಮ್ ಆದರೂ, ಸೊ ಅದಕ್ಕೆ ಬಲಿಯಾಗೋದು ಮಾತ್ರ ಈ ಹುಡುಗಿರು. ಸೊ ಹಾಗಾಗಿ ನಾನು ಹೇಳ್ತಿದ್ದೀನಿ, ಮದುವೆ ಆಗ್ಬೇಕಾದ್ರೆ ಒಳ್ಳೆ ನಿರ್ಧಾರಗಳು ತಗೊಳ್ಳಿ. ಹೇಳಿದ್ನಲ್ಲ, ಎಷ್ಟು ಎಲ್ಲ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅಂತ ಹೇಳ್ತೀನಿ. ಇನ್ನು ಈ ವಿಚಾರ, ಈ ವಿಷಯ ನಿಮ್ಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ದಯವಿಟ್ಟು ನಿಮ್ಮ ಅನಿಸಿಕೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಖಂಡಿತ ಮಿಸ್ ಮಾಡಬೇಡಿ, ತಿಳಿಸಿ. ಈ ವಿಚಾರದಿಂದ ಯಾರಿಗಾದ್ರೂ ಬೇಜಾರು ಅನಿಸಿದ್ರೆ ಹುಡುಗರಿಗೆ ದಯವಿಟ್ಟು ಕ್ಷಮಿಸಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋ ಬೇಕು ಅಂತ ಹೇಳಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬರ್ ಆಗಿ, ಹಾಗೆ ಕೂಡ ನೀವು ಸಬ್ಸ್ಕ್ರೈಬರ್ ಆಗಿ ಕಾಮೆಂಟು ಲೈಕ್ ಮಾಡೋದ್ರಿಂದ ನನಗೂ ಕೂಡ ಒಂದು ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಖುಷಿ ಆಗುತ್ತೆ ಅಲ್ವಾ? ಸೊ ಇಷ್ಟೊತ್ತು ಸಮಾಧಾನವಾಗಿ ನನ್ನ ವಿಡಿಯೋ ಕೇಳಿ ನೋಡಿದ್ದಕ್ಕೆ ಸೊ ಧನ್ಯವಾದಗಳು.